ವೇದ ವೇದ ವಿಭಾಗಗಳಲ್ಲಿ ಕೊನೆಯ ವೇದ ಅಥರ್ವವೇದವಾಗಿದೆ. ಅಥರ್ವರ್ಣ ಅಂಗಿಸಂಶಗಳಿಂದ ಕೊಂಡೊಯ್ಯಲ್ಪಟ್ಟ ಮಂತ್ರಗಳಿಂದ ಕೂಡಿದಂಥ ವೇದ ಆಗಿರುವುದರಿಂದ ಇದನ್ನು ಅಥರ್ವವೇದ ಎಂದು ಕರೆಯುತ್ತಾರೆ. ಈ ವೇದದಲ್ಲಿ ಇಪ್ಪತ್ತು ಕಾಂಡಗಳು, ಏಳುನೂರ ಅರವತ್ತು ಸೂಕ್ತಗಳು, ಆರು ಸಾವಿರ ಮಂತ್ರಗಳಿವೆ. ಪದ್ಯ ಮತ್ತು ಗದ್ಯ ಶೈಲಿಯಲ್ಲಿ ಸಮ್ಮಿಶ್ರವಾಗಿರುವಂಥ ಈ ವೇದ ವಿವಾಹ ಪದ್ಧತಿ, ಶವ ಸಂಸ್ಕಾರ, ಗೃಹ ನಿರ್ಮಾಣ, ರಾಜನ ಆಯ್ಕೆ ಹಾಗೆ ದಿನನಿತ್ಯಕ್ಕೆ ಸಂಬಂಧಿಸಿದಂಥ ವಿಚಾರವೂ ಇದೆ. ಮಂತ್ರವಾದ, ತಂತ್ರವಿದ್ಯೆ, ಮಾಟ, ಛಿದ್ರ, ಮಾರಣ, ಉಚ್ಚಾಟನೆ, ಸ್ತಂಭನ, ಯಕ್ಷಿಣಿ, ಇಂದ್ರಜಾಲ, ಮಹೇಂದ್ರಜಾಲ ಇಂತಹ ರಹಸ್ಯ ವಿಚಾರ ಕೂಡ ವಿಸ್ತಾರವಾಗಿದೆ. ವಿವಿಧ ಮುಖವಾದ ಅವಿಚಾರ ಕ್ರಿಯೆಗಳಿಗೆ ಸಂಬಂಧಪಟ್ಟ ವಿಷಯ ಈ ವೇದದಲ್ಲಿ ಸಂಪೂರ್ಣವಾಗಿ ವಿಸ್ತಾರವಾಗಿದೆ. ವೈರ ಪ್ರಶಮನ, ದೀರ್ಘಾಯುಕ್ತ ಕ್ರಮ, ಆರೋಗ್ಯ ಕ್ರಮ, ಸತ್ಯವ್ರತ, ಶ್ರೇಯಸ್ಸು, ರೋಗ ನಿವಾರಣೆ, ಔಷಧಿಗಳ ವಿವರವನ್ನು ಮುಂತಾದ ವಿದ್ಯೆಗಳು ಸೇರಿಕೊಂಡಿವೆ. ಯಜ್ಞಾದಿಗಳ ವೇಳೆ ಬ್ರಹ್ಮನಿಗೆ ವೇದ ಉಪಯುಕ್ತವಾಗಿರುವುದರಿಂದ ಇದನ್ನು ಬ್ರಹ್ಮವೇದ ಎಂದು ಕರೆಯುತ್ತಾರೆ. ಅಥರ್ವವೇದದ ಬ್ರಾಹ್ಮಣ ಗೋಪಥ, ಉಪವೇದ ಸ್ಥಾಪತ್ಯವೇದ ಅಥವಾ ಅರ್ಧವೇದ. ಶ್ರೌತಸೂತ್ರಗಳು ವೈತಾನ ಕೌಶಿಕ, ಗುಹ್ಯಸೂತ್ರ ಕೌಶಿಕ. ವೇದಗಳಲ್ಲಿ ಬರುವ ಪ್ರಮುಖ ದೇವತೆಗಳು ಮೂವತ್ತು ಮೂರು. ಅದರ ಇಂದ್ರ, ಅಗ್ನಿ, ಸೋಮ, ವಾಯು, ಸೂರ್ಯ, ರುದ್ರ, ಮಿತ್ರ, ವರುಣ, ವಿಷ್ಣು, ಉಷಾ, ಅಶ್ವಿನಿ ದೇವತೆಗಳು, ಪೂಷ, ಪ್ರಜಾಪತಿ, ಯಮ, ಪರ್ಜನ್ಯ, ಆರ್ಯಮ, ಮರುತ್ತುಗಳು, ಬ್ರಹ್ಮಣಸ್ಪತಿ, ಸರಸ್ವತಿ, ಅದಿತಿ, ಆದಿತ್ಯ, ಋಭು, ಇಳಾ, ತ್ವಷ್ಟ, ಸವಿತಾ, ಇಂದ್ರಾಣಿ, ವರುಣಾಸಿ, ಆಗ್ನೇಯ, ವಸುಗಳು, ಮರ, ತ್ವಷ್ಟ, ವೈಶ್ವಾನರ, ಭಾರತೀಯಾಗಿರುತ್ತದೆ.